ನೂರ ಮೂವತ್ತೈದನೆಯ ಜನ್ಮದಿನದ ಆರ್ಥಿಕ ಶುಭಾಶಯಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಂಬೇಡ್ಕರ್ ಅಂದರೆ ತಿಳಿದೇ ಇರುವಂಥ ವ್ಯಕ್ತಿಗಳು ಯಾರೂ ಇಲ್ಲ. ಕಾರಣ, ಅಂಬೇಡ್ಕರನ್ನು ದೇವರನ್ನು ನೋಡುವ ಹಾಗೆ ನೋಡುವಂಥ ವ್ಯಕ್ತಿಗಳಿದ್ದಾರೆ, ದೇವರಿಗೆ ಪೂಜೆ ಮಾಡುವ ಹಾಗೆ ಪೂಜೆ ಮಾಡುವಂಥ ವ್ಯಕ್ತಿಗಳಿದ್ದಾರೆ, ಅವರ ಫೋಟೋವನ್ನು ತೆಗೆದು ಮನೆಯಲ್ಲಿ ಹಿಡಿದುಕೊಳ್ಳುವಂಥ ಅಭಿಮಾನಿಗಳಿದ್ದಾರೆ. ಕಾರಣ, ಅವರು ನಮಗೋಸ್ಕರ ಮಾಡಿರುವಂಥ ಹೋರಾಟ, ಅವರ ತ್ಯಾಗ ಬಹಳವಾಗಿದೆ. ಹಾಗಾದರೆ ಅಂಬೇಡ್ಕರ್ ಅವರು ಯಾರು? ಅಸಲು ಅಂಬೇಡ್ಕರ್ ಅವರು ಜನರಿಗೆ ಮಾಡಿದಂಥ ಹೋರಾಟ ಯಾವುದು? ಜನರಿಗೆ ಅಂಬೇಡ್ಕರ್ ಅವರು ಮಾಡಿಕೊಟ್ಟಂಥ ನ್ಯಾಯ ಯಾವುದೆಂಬುದಾಗಿ ನಾವು ತಿಳಿದುಕೊಳ್ಳೋದಾದರೆ, ಏಪ್ರಿಲ್ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ ಒಂದರಲ್ಲಿ ಅವರ ತಾಯಿಯಾದಂಥ ಭೀಮಾಬಾಯಿ ಹಾಗೂ ಅವರ ತಂದೆಯಾದಂಥ ರಾಮಾಜಿ ಅವರಿಗೆ ಅಂಬೇಡ್ಕರ್ ಅವರು ಹುಡ್ತಾರೆ. ನೋಡ್ರಿ ನೋಡ್ರಿ ಅಂಬೇಡ್ಕರ್ ಅವರ ಹಿಂದೆ ಹದಿಮೂರು ಜನ ಮಕ್ಕಳಿರ್ತಾರೆ ಅವರ ತಂದೆ ತಾಯಿಗಳಿಗೆ. ಹದಿನಾಲ್ಕನೇ ಮಗನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆದರೆ ಅಂಬೇಡ್ಕರ್ ಅವರ ಮೊದಲನೇ ಹೆಸರು ಅಂಬೇಡ್ಕರ್ ಅಲ್ಲ, ಭೀಮ್ರಾವ್ ಎಂಬುದಾಗಿ. ಈ ಅಂಬೇಡ್ಕರ್ ಅವರು ಹುಟ್ಟಿ ಬಂದದ್ದು ಒಂದು ದಲಿತ ಕುಟುಂಬದಿಂದ. ಅಂದರೆ ಆಗಿನ ಕಾಲದಲ್ಲಿ ದಲಿತರು ಎಂದರೆ ಎಲ್ಲರೂ ಸಹ ದಲಿತರನ್ನು ಬಹಳ ಕೀಳಾಗಿ ನೋಡ್ತಾ ಇದ್ರು. ನಾನೊಂದು ಎಕ್ಸಾಂಪಲ್ ಅನ್ನು ಹೇಳುವುದಾದರೆ, ಒಂದು ದಿನದಲ್ಲಿ ಅಂಬೇಡ್ಕರ್ ಅವರು ಶಾಲೆಗೆ ಹೋಗಿರುವಾಗ ಅಂಬೇಡ್ಕರ್ ಓದುತ್ತಿರುವಂಥ ಶಾಲೆಯಲ್ಲಿ ಗಣಿತ ಶಿಕ್ಷಕರು ಬೋರ್ಡ್ ಮೇಲೆ ಒಂದು ಲೆಕ್ಕವನ್ನು ಬರೆದು ಇದನ್ನು ಯಾರಾದರೂ ಸಾಲ್ವ್ ಮಾಡ್ತಾರೆ ಎಂಬುದಾಗಿ ಕೇಳಿದಾಗ ಅಲ್ಲಿರುವಂಥ ಹುಡುಗರು ಎಲ್ಲರೂ ಸಹ ಮೌನವಾಗಿ ಕೂತಿರ್ತಾರೆ. ಆದ್ರೆ ಎಲ್ಲೋ ಮೂಲೆಯಲ್ಲಿ ಕೂತಿರುವಂಥ ಅಂಬೇಡ್ಕರ್ ಅವರು ತನ್ನ ಕೈಯನ್ನು ಎತ್ತಿ, ಗುರುಗಳೇ ನಾನು ಅದನ್ನು ಸಾಲ್ವ್ ಮಾಡ್ತೇನೆ ಎಂಬುದಾಗಿ ಹೇಳಿ ಬೋರ್ಡಿನ ಹತ್ರ ಬರುತ್ತಿರುವಾಗ ಅಲ್ಲಿರುವಂಥ ಎಲ್ಲ ಹುಡುಗರು ಗಲಾಟೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕಾರಣ, ಅಂಬೇಡ್ಕರ್ ಅವರು ಒಬ್ಬ ದಲಿತ ವರ್ಗದವರು, ಅವರು ದಲಿತ ಕುಟುಂಬದಿಂದ ಬಂದವರು. ಒಂದು ವೇಳೆ ಅಂಬೇಡ್ಕರ್ ಅವರು ಏನಾದರೂ ಬೋರ್ಡನ್ನು ಮುಟ್ಟಿದರೆ, ಅವರ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡಿದರೆ ಆ ಬೋರ್ಡಿನ ಮೇಲೆ ಅದು ಮೈಲಿಗೆ ಎನ್ನುವುದು ಬರುತ್ತದೆ. ಅನಂತರ ನಾವೆಲ್ಲಿ ಬೋರ್ಡನ್ನು ಮುಟ್ಟಬೇಕಾಗುತ್ತದೆ ಎಂಬುದಾಗಿ ಅವರು ಆಲೋಚನೆ ಮಾಡಿಕೊಂಡು ಅಂಬೇಡ್ಕರ್ ಅನ್ನು ಬೋರ್ಡಿನ ಹತ್ರ ಹೋಗೋದಕ್ಕೆ ಬಿಡೋದಿಲ್ಲ. ಎರಡನೇದಾಗಿ, ಅಂಬೇಡ್ಕರ್ ಅವರು ಶಾಲೆ ಮುಗಿಸ್ಕೊಂಡು ಮನೆಗೆ ಹೋಗುತ್ತಿರುವಾಗ ಆ ದಾರಿಯಲ್ಲಿ ಅಂಬೇಡ್ಕರ್ ಅವರಿಗೆ ನೀರು ಕುಡಿಯಬೇಕೆಂಬುದಾಗಿ ಅನಿಸುತ್ತೆ. ಆಯಾಸ ಆದಾಗ, ನೀರಡಿಕೆ ಆದಾಗ ಅಂಬೇಡ್ಕರ್ ಅವರು ಅಲ್ಲೇ ಪಕ್ಕದಲ್ಲಿರುವಂಥ ಒಂದು ಬಾವಿಯ ಬಳಿಗೆ ಹೋದಾಗ ಅಲ್ಲಿರುವಂಥ ಅನೇಕ ಹೆಂಗಸರು, ಸ್ತ್ರೀಯರು ಅಂಬೇಡ್ಕರ್ ಅವರನ್ನು ನೋಡಿ, ನೀನೊಬ್ಬ ದಲಿತ, ನಿನಗಿಲ್ಲಿ ನೀರು ಕುಡಿಯಲಿಕ್ಕೆ ಅಪ್ಪಣೆ ಇಲ್ಲ, ಅಧಿಕಾರ ಇಲ್ಲ ಎಂಬುದಾಗಿ ಅವ್ರನ್ನ ಕಳಿಸ್ತಾರೆ. ಆ ಸನ್ನಿವೇಶವನ್ನು ತಿಳಿದುಕೊಂಡು ಅಂಬೇಡ್ಕರ್ ಅವರು ಮನೆಗೆ ಬಂದು ತನ್ನ ತಾಯಿನ ಬಳಿ ಕೇಳ್ತಾರಮ್ಮ, ಶಾಲೆಯಲ್ಲಿ ಈ ರೀತಿಯಾಗಿ ಘಟನೆ ನಡೀತು, ನಾನು ಬರುವಂಥ ದಾರಿಯಲ್ಲಿ ಈ ರೀತಿಯಾಗಿ ಆಯಿತು, ನಡಿ, ನನಗೆ ಮನಸ್ಸು ಯಾಕೋ ಬೇಜಾರಾಗಿದೆ, ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಕೇಳ್ತಾರೆ. ಆದರೆ ಅಂಬೇಡ್ಕರ್ ಅವರ ತಾಯಿ ತಕ್ಷಣವೇ ಅಂಬೇಡ್ಕರ್ ಅವರ ಬಾಯನ್ನು ಮುಚ್ಚುತ್ತಾರೆ. ಕಾರಣ, ಅಂಬೇಡ್ಕರ್ ಅಂತ ದಲಿತ ಮಕ್ಕಳಿಗೆ ದೇವಸ್ಥಾನದಲ್ಲಿ ಪ್ರವೇಶ ಕೊಡಲಿಲ್ಲ.
ಕೊಡ್ತಾನೆ ಇರಲಿಲ್ಲ, ಕೊಡೋದಿಲ್ಲ ಎಂಬುದ ಕಾರಣ ಅವರೊಬ್ಬ ದಲಿತ ವರ್ಗದವರು. ಇದು ಎಲ್ಲವನ್ನು ನೆನೆಸಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ತೀರ್ಮಾನ ತೆಗೆದುಕೊಂಡ್ರು. ಅವರು ತೆಗೆದುಕೊಂಡಂಥ ತೀರ್ಮಾನ ಏನಂದ್ರೆ, ಅವರು ಮುಂದಿನ ಒಂದು ಹೆಚ್ಚಿನ ಪದವಿಯನ್ನು ಓದುವುದಕ್ಕೋಸ್ಕರ ಅಮೇರಿಕ ಒಂದು ದೇಶಕ್ಕೆ ಹೋಗ್ತಾರೆ. ಅಮೇರಿಕ ದೇಶಕ್ಕೆ ಹೋದಾಗ ಅಮೇರಿಕ ದೇಶದಲ್ಲಿ ಪ್ರತಿಯೊಬ್ಬ ಜನರು, ಪ್ರತಿಯೊಬ್ಬ ಪ್ರಜೆಗಳು ಎಲ್ಲರೂ ಸಹ ಸಮಾನವಾಗಿ ಬಾಳ್ತಾ ಇರ್ತಾರೆ. ಎಲ್ಲರೂ ಒಬ್ಬರೊಟ್ಟಿಗೊಬ್ಬರು ಮಾತನಾಡ್ತಾ ಇರ್ತಾರೆ. ಒಬ್ಬರಿಗೊಬ್ಬರು ತಮ್ಮ ಕೈಯನ್ನು ಕೊಟ್ಟು ಶೇಕ್ ಹ್ಯಾಂಡ್ ಮಾಡಿಕೊಂಡು ಬಹಳ ಖುಷಿಯಿಂದ ಇರೋದನ್ನು ನೋಡಿ ಅಂಬೇಡ್ಕರ್ ಅವರಲ್ಲಿ ಒಂದು ನೋವನ್ನು ಉಂಟು ಮಾಡುತ್ತೆ. ಏನಂದ್ರೆ, ನಮ್ಮ ಭಾರತ ದೇಶದಲ್ಲಿ ಯಾಕೆ ಈ ರೀತಿ ಒಂದು ಪದ್ಧತಿ ಇಲ್ಲ, ಅಮೇರಿಕ ದೇಶದಲ್ಲಿ ಎಲ್ಲರೂ ಒಟ್ಟಾಗಿ ಬಾಳ್ತಾ ಇದ್ದಾರೆ, ಎಲ್ಲರೂ ಸಮಾನವಾಗಿದ್ದಾರೆ, ಎಲ್ಲರೂ ಒಬ್ರಿಗೊಬ್ರು ಕೈ ಕೊಟ್ಕೊಂಡು ಆರಾಮಾಗಿದ್ದಾರೆ. ಬಟ್ ನಮ್ಮ ದೇಶದಲ್ಲಿ ಯಾಕೆ ಕುಲ ಜಾತಿ ಮಧ್ಯಗಳ ಮಧ್ಯೆ ಯಾಕೆ ವಿವಾದ ಎಂಬುದಾಗಿ ಅವರು ಆಲೋಚನೆ ಮಾಡ್ತಾರೆ. ಆದರೆ ಆ ದಿನದಲ್ಲಿ ಅಂಬೇಡ್ಕರ್ ಅವರನ್ನು ತೀರ್ಮಾನ ಮಾಡ್ತಾರೆ, ಅಮೇರಿಕ ದೇಶದಲ್ಲಿರುವಂಥ ಒಂದು ಪದ್ಧತಿ ನಾನು ನಮ್ಮ ದೇಶದಲ್ಲಿ ಸಹ ನಾನು ಮಾಡಬೇಕೆಂಬುದಾಗಿ. ಅವ್ರು ಅವತ್ತಿನ ಅವತ್ತಿನ ದಿನದಿಂದ ಹೆಚ್ಚಾಗಿ ಅವರು ಪುಸ್ತಕಗಳನ್ನು ಓದಿ, ಅದೇ ರೀತಿಯಾಗಿ ಅವರು ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನು ಮಾಡಿ, ತಿಳಿದೇ ಇರುವಂಥ ಅನೇಕ ಒಂದು ಪಾಠಗಳನ್ನು, ಅನೇಕ ಪುಸ್ತಕಗಳ ಜ್ಞಾನವನ್ನು ಅವರು ತಿಳಿದುಕೊಂಡು ಲೈಬ್ರರಿಗೆ ಹೋಗಿ ಒಂದು ದಿನ ಅವರ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಲೈಬ್ರರಿಯಲ್ಲಿ ತನ್ನ ದಿನವನ್ನು ಕಳೆದು ಅನೇಕ ಪುಸ್ತಕಗಳನ್ನು ಓದಿ ಅನೇಕ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಇವತ್ತು ನಮ್ಮ ಭಾರತ ದೇಶಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ದೊಡ್ಡ ಕೊಡುಗೆ ಏನಾದ್ರೂ ಇದ್ರೆ ಅದು ಕೇವಲ ಸಂವಿಧಾನ. ಇವತ್ತೊಂದು ಒಬ್ಬ ದಲಿತ ಹುಡುಗನು ಇವತ್ತೊಬ್ಬ ಅಸೆಂಬ್ಲಿಗೆ ಹೋಗ್ತಾ ಇದ್ದಾನಂದ್ರೆ ಅದಕ್ಕೆ ಕಾರಣ ಸಂವಿಧಾನ. ಇವತ್ತೊಬ್ಬ ಚಪ್ಲಿ ಹೊಲಿ ಅಂತ ಒಬ್ಬ ಮಗ ಇವತ್ತು I A S ಆಗ್ತಾ ಇದ್ದಾನೆ ಕಾರಣ ಅದಕ್ಕೆ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ ಕಾರಣ. ಇವತ್ತು ಎಲ್ಲರೂ ಸಹ ಶಾಲೆಯಲ್ಲಿ ಒಟ್ಟಾಗಿ ಮಕ್ಕಳ ಜೊತೆಗೆ ಕೂಡಿ ಎಲ್ಲರೂ ಸಹ ಪಾಠವನ್ನು ಕೇಳ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ. ಮೊದಲು ಅಂಬೇಡ್ಕರ್ ಓದುವಂಥ ಕಾಲದಲ್ಲಿ ಒಳಗಡೆ ಪ್ರವೇಶವಿರ್ತಿರ್ಲಿಲ್ಲ, ಅವರು ಹೊರಗಡೆ ಕುಳಿತು ಪಾಠವನ್ನು ಕೇಳಬೇಕಾಗಿತ್ತು. ನೀರು ಕುಡಿಬೇಕಂದ್ರೆ ಅವ್ರ ಕೈಗೆ ಲೋಟ ಕೊಡ್ತಿರ್ಲಿಲ್ಲ, ಅವರು ಎರಡು ಕೈಯನ್ನೊಂದಿಗೆ ಸೇರಿಸಿ ನೀರು ಕುಡಿಬೇಕಾಗಿತ್ತು. ಆದರೆ ಅಸ್ಪೃಶ್ಯತೆಯನ್ನು ಅಂಬೇಡ್ಕರ್ ಅವರು ಮುಕ್ತಗೊಳಿಸುವುದಕ್ಕೆ ಹೋರಾಟವನ್ನು ಮಾಡಿ ಅನೇಕ ಹೆಣ್ಣು ಮಕ್ಕಳು ಇಡೀ ದಿನ ಎಲ್ಲವರು ಕೆಲಸ ಮಾಡಬೇಕಾಗಿತ್ತು. ಆದರೆ ಅವರ ಕುಟುಂಬದವರೊಟ್ಟಿಗೆ ಅವರು ಜೀವನವನ್ನು ಕಳಿಬೇಕೆಂಬುದಾಗಿ ಕೇವಲ ಎಂಟು ಗಂಟೆಗಳು ಮಾತ್ರ ಕೆಲಸ ಮಾಡಬೇಕೆಂಬುದಾಗಿ ಅಂಬೇಡ್ಕರ್ ಅವರು ಒಂದು ಪ್ಲ ಅವರೊಂದು ಉದ್ದೇಶವನ್ನು ಮಾಡಿಕೊಂಡು ಆ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯವನ್ನು ತ ಅವರು ತಂದುಕೊಟ್ಟು, ಅದೇ ರೀತಿ ಎಲ್ಲರೂ ಸಹ ಸಮಾನವಾಗಿ ಬಾಳಬೇಕು, ಎಲ್ಲರೂ ಸಹ ಐಕ್ಯವಾಗಿ ಇರಬೇಕೆಂಬುದ ಒಂದು ಗುರಿಯನ್ನು ಇಟ್ಕೊಂಡು ಅಂಬೇಡ್ಕರ್ ಇವತ್ತು ನಮಗೊಂದು ಸಂವಿಧಾನ ಕೊಟ್ಟಿದ್ದಾರೆ. ಇವತ್ತು ಎಲ್ಲರೂ ನಾವು ಈ ರೀತಿಯಾಗಿ ಸ್ವತಂತ್ರವಾಗಿ ನಾವು ಬದುಕ್ತಾ ಇದ್ದೇವೆ, ಒಬ್ಬರೊಟ್ಟಿಗೊಬ್ಬರು ಮಾತನಾಡ್ತಾ ಇದ್ದೇವೆ, ಒಬ್ಬರಿಗೊಬ್ಬರು ನಾವು ಇವತ್ತು ಕೈಯನ್ನು ಕೊಟ್ಟು ಮಾತನಾಡ್ತಾ ಇದ್ದೇವೆ. ಇವತ್ತು ನಮ್ಮ ಮಧ್ಯದಲ್ಲಿ ಜಾತಿ ಕುಲ ಅನ್ನೋದನ್ನು ಭೇದ ಭಾವ ಇಲ್ಲದೆ ಮಾಡಿರೋರು ಕೇವಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಂಬುದಾಗಿ. ಇವತ್ತು ಯಾರಾದರೂ ಈ ಮಾತುಗಳನ್ನು ಕೇಳುವಂಥ ಯೌವನಸ್ಥರಿದ್ರೆ ನಿಮ್ಮ ಸಮಯ ಇವತ್ತು ನೀವು ಯಾವುದಕ್ಕೆ ಕೊಡ್ತಾ ಇದ್ದೀರಾ? ಇವತ್ತು ಅಂಬೇಡ್ಕರ್ ನಮ್ಮ ಮಧ್ಯದಲ್ಲಿ ಇಲ್ಲದೆ ಇರ್ಬೋದು, ಆದರೆ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನ ಇದೆ. ಇವತ್ತು ಅಂಬೇಡ್ಕರ್ ಅವರಿಗೆ ನಾವೆಷ್ಟು ನಾವು ಎಷ್ಟು ನಾವು ಇವತ್ತು ಗೌರವ ಕೊಡ್ತೇವೆ, ದೇವರಿಗೆ ಕೊಡುವಂಥ ಗೌರವ ಇವತ್ತು ಅಂಬೇಡ್ಕರ್ಗೆ ಕೊಡ್ತಾ ಇದ್ದು. ಕಾರಣ, ಅಂಬೇಡ್ಕರ್ ಯಾವತ್ತೂ ತಮ್ಮ ಜೀವನವನ್ನು ಅಲ್ಲಿಗೆ ನಿಲ್ಲಿಸಲಿಲ್ಲ, ತಮ್ಮ ಜೀವನವನ್ನು ಮುಂದಕ್ಕೆ ನಡೆಸಿ ಭಾರತ ದೇಶಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟರು, ಅದೇ ಸಂವಿಧಾನ ಎಂಬುದಾಗಿ. ಇವತ್ತು ಅಂಬೇಡ್ಕರ್ ಆಗಿ ನೀವು ಆಗದೇ ಇರಬಹುದಾದರೆ ಕೊಟ್ಟಂಥ ಸಂವಿಧಾನಕ್ಕೆ ನಾವೆಲ್ಲರೂ ಬದ್ಧರಾಗಿ ಅದಕ್ಕೆ ನಾವು ಒಳಗಾಗುವುದಾದರೆ, ನಮಗಿರುವಂಥ ಗುರಿಯನ್ನು ನಾವು ಮುಂದೆ ಸಾಗಿಸುವುದಾದರೆ, ಒಂದು ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನವನ್ನು ನಾವೆಲ್ಲರೂ ಸಹ ಕಾಪಾಡುವಂಥವರಾಗಿರ್ತೇವೆ.